ಯಾವಾಗ ಹೇಳ್ತೀವಿ ಅಲ್ಲಿಗಂಟ ಸರಿ ಆಗ್ತಾವೆ.
ಹೇಳಿ. ಇಲ್ಲ, ಹೇಳ್ತೀನಿ ಬಿಡಿ ಅದು.
ಅದೊಂದು ಸರ್. ಮತ್ತೆ ಇವಂದು ಅದೇನು ಹೇಳಕ್ಕೆ ಪ್ರಾಬ್ಲಮ್?
ಸರ್, ನಮ್ಮದು 4 ಬಾವಿ ನಂಬರ್ ಆಗಿದ್ದಾವೆ.
ಹಾಂ, ಬಂದಿದೆ ನೋಡಿ.
ಮುಗ್ಳುವಳ್ಳಿ TC, Arehalli ಹೋಬಳಿ ಬರುತ್ತೆ.
Muguluvalli. ಓಕೆ
ಎರಡು ಅಲ್ಲೂ ಹೋಗಿ 2-3 ಸಲ ಕಂಪ್ಲೇಂಟ್ ಮಾಡಿದೆ, ಜೈಗೆ ಇಲ್ಲೂ ಕಂಪ್ಲೇಂಟ್ ಮಾಡೋಗಿ ಅನೌನ್ಸ್ಮೆಂಟ್ ಸಮೇತ ತಗೊಂಡೋಗಿ ಇಟ್ಕೊಂಡು ಎಲ್ಲ ಬರ್ದಾಕಿ ಆಯಿತಾ Sir?
ಓಕೆ. ಎಷ್ಟು ಜನ ಇದೆ? ಎಷ್ಟು KV TC?
ಅದು 25 KV TC.
4 ಜನ ಇದ್ದಾರೆ.
ಈಗ ಎಕ್ಸ್ಟ್ರಾ ಆಗಿರೋ ಒಂದು 6 ಬಾವಿ ಆಗಿದೆ.
ಅಲ್ಲ, ಎಷ್ಟು ಅಂದ್ರೆ ನಂಬರ್ ಆಗಿದೆಯಾ ಅಥವಾ ಅನಾಥರೈಸ್ಡ್ ಆಗಿ ಹಾಕೊಂಡಿದ್ದಾರೆ?
ನಂಬರ್ ಆಗಿರೋ 4 ಸರ್, 6 ಹಾಕೊಂಡಿದ್ದಾರೆ.
ಅನಾಥರೈಸ್ಡ್ 6 ಹಾಕೊಂಡಿದ್ದಾರೆ. ಓಕೆ.
ಈಗ ನಮ್ಮದು ಲಾಸ್ಟ್ ಬಾವಿ ನಮ್ದು ಆನ್ ಆಗ್ತಿಲ್ಲ, ನಮ್ಮದು ನಂಬರು ಆಗೈತೆ, ಎಲ್ಲ ಐತೆ, ನಂಬರು ಸಮೇತ ಬೇಕಾದ್ರೆ ನಾನು ಕೊಡ್ತೀನಿ, ಎಲ್ಲ ಮೆನ್ಷನ್ ಮಾಡಿ ಕೊಟ್ಟಿದ್ದೀನಿ. ಜೈ ರೆಸ್ಪಾನ್ಸ್ ಮಾಡ್ತಿಲ್ಲ. ಈಗ ನನ್ನ ಬಾವಿ ಆನ್ ಆಗ್ತಿಲ್ಲ, ನಾನು ಏನು ಮಾಡೋದು?
ಇಲ್ಲ, ಅದು ಅನಾಥರೈಸ್ಡ್ ಡಿಸ್ಕನೆಕ್ಟ್ ಮಾಡ್ತೀವಿ, ಅದು ಬಿಟ್ಟು ಬೇರೆ ಏನೂ ಆಪ್ಷನ್ ಇಲ್ಲ ಈಗ.
ಮತ್ತೆ ಮತ್ತೆ ಹಾಕಂತಾರಲ್ಲ ಸರ್ ಅವರು.
ಇಲ್ಲ, ಹಾಕೊಂಡಾಗ ಲೈನ್ ಬಿಚ್ಚಿಸ್ಬೇಕಷ್ಟೇ. ಮಾಡಕ್ ಹೇಳ್ತೀನಿ ನಾನು.
ಅದು ಯಾರು ಸರ್ ಮಾಡಬೇಕು?
ಅವರು ರೇವಣ್ಣವ್ರಿಗೆ
ನಾವೇ ಮಾಡ್ಬೇಕು. ನಾನು ಮಾತಾಡಿ
ಅಲ್ಲಿ
ಹೇಳಿದ್ರಂತೆ ಸರ್.
ಹೇಳ್ತೀನಿ.
ಆಫೀಸಿಗೆ ಹೋಗಿ KEB ಹೋಗಿ ಕಂಪ್ಲೇಂಟ್ ಮಾಡಿ ಎಲ್ಲ ಮಾಡ್ಬಂದು, ಏ ಅವರು ರೈತರು ಕಣಪ್ಪ ಹಂಗೆಲ್ಲ ಮಾಡೋಕ್ಕಾಗಲ್ಲ ಅಂದ್ರೆ ನಾವೇನು ಮಾಡ್ಬೇಕು?
ಇಲ್ಲ, ಅದು ಹೇಳ್ತೀನಿ ಬಿಡಿ ಅಂತ ನಾನು. ಹಲೋ, ಇಲ್ಲ, ಅದು ನಾನು ಹೇಳ್ತೀನಿ.
ಅದೆಂದೇ ಸರ್, ಇದು 2 ತಿಂಗಳಿಂದ ಇಶ್ಯೂ.
ಅದು ಸರ್ಕಾರದಿಂದ ಆದೇಶ ಇದು, ಹೊಸದಾಗಿ ಯಾವುದು IP setting ನಾವು ರೆಗ್ಯುಲರೈಸೇಷನ್ ಮಾಡ್ಕೋತಾ ಇಲ್ಲ.
ಹೌದು,
ಹಾಗಾಗಿ ಯಾವುದು ಅನ್ಅಥರೈಸ್ಡ್ ಹಾಕೊಂಡಿದ್ರೆ ಅದಕ್ಕೆ ನಂಬರ್ ಮಾಡಕ್ ಅವಕಾಶ ಇಲ್ಲ.
ನಾನು ರೇವಣ್ಣ ಮಾತಾಡಿದೆ, ಅದು ರೆಕಾರ್ಡಿಂಗ್ ಇಟ್ಕೊಂಡಿದ್ದೀನಿ. ಅದನ್ನ ಟೆಲಿಕಾಸ್ಟ್ ಮಾಡಲಿಲ್ಲ ನಾವು. ನಾನು ಹೇಳಿದ್ದೆ ಟೆಲಿಕಾಸ್ಟ್ ಮಾಡ್ತೀನಿ ರೇವಣ್ಣ ಅಂತ. ಇಲ್ಲ ಸರ್ ಮಾಡಬೇಡಿ, ನಾನು ಕಟ್ ಮಾಡಿಸ್ತೀನಿ ಅಂತಂದ್ರು. ಅದು ಅಂದ್ರು
ಅವ್ರು ಮತ್ತೆ ಮತ್ತೆ ನೈಟಲ್ಲಿ ಹಾಕೊಂಡು ಸರ್, ಕೊಡೋದೇ ನೈಟ್ ಕರೆಂಟು, ಅದ್ರಲ್ಲಿ ನೈಟ್ ಅವ್ರು ಹಾಕೊಂಡು ನಮ್ದು ಆನ್ ಆಗ್ತಿಲ್ಲ ಸರ್.
ಇಲ್ಲ, ನಾನು ಮಾಡ್ತೀನಿ. ನಿಮ್ದು ಮುಗುಳುವಳ್ಳಿ ತಾನೆ, 24 ಗಂಟೆ ಸಪ್ಲೈ ಇರುತ್ತಲ್ಲ ತ್ರೀ ಫೇಸ್.
ಇಲ್ಲ ಸರ್, ನೈಟ್ ಕೊಡೋರು, ಮುಂಗಾರಲ್ಲಿ ನೈಟ್ ಕೊಡೋರು, 24 ಗಂಟೆ ಕೊಡ್ತಿರ್ಲಿಲ್ಲ ಡೇ.
ನಿಮ್ದು ಯಾವ ಫೀಡ್ರ್? ಕೆಸಗೋಡ್ ಫೀಡ್ರ್ ತಾನೆ?
ಅದು ಯಾವ್ದು ಅಂತ ಗೊತ್ತಿಲ್ಲ.
ಅರೇಹಳ್ಳಿ ಭಾಗದಲ್ಲಿ ಕೆಸಗೋಡ್ ಫೀಡ್ರ್ 24 ಗಂಟೆ ಸಪ್ಲೈ ಅಲ್ಲಿ.
ಹಾಂ ಹೇಳಿ. ಹಾಂ ಸರ್, ಅವಾಗ ಮಳೆ ಇರಲಿಲ್ಲ, ನೈಟ್ ಮಾತ್ರ ಕೊಡೋರು, ಡೇ ಕೊಡ್ತಿರ್ಲಿಲ್ಲ
24 ಗಂಟೆ ಸಪ್ಲೈ ನಿಮ್ಮ ಫೀಡ್ರಲ್ಲಿ. ಇಲ್ಲಿ ತರ 7 ಗಂಟೆ ಕೊಡೋದಿಲ್ಲ ಅಲ್ಲಿ.
ಸರ್. ನಾನು ನೀರು ಹೊಡೆಯೋದು ನಾನು ಹೇಳಿದ್ರೆ ನೀವು ನಂಬ್ತಿಲ್ಲ ಅಂದ್ರೆ ನಾನು ಇನ್ನೇನು ಹೇಳ್ಬೇಕು ಸರ್?
ಅಲ್ಲಲ್ಲ, ಆ ಫೀಡ್ರಲ್ಲಿ ಇರೋದು ಹೇಳ್ತಾ ಇದ್ದೀನಿ ನಾನು. ಆ ಫೀಡ್ರಲ್ಲಿ 24 ಗಂಟೆ ಸಪ್ಲೈ.
24 ಗಂಟೆ ಕೊಡ್ತಿರ್ಲಿಲ್ಲ ಸರ್.
ಬಟ್ ಏನೋ ಓವರ್ ಲೋಡ್ ಇದೆ ಅಂತ ಹೇಳಿ ಕುಶಾವರ ಕಡೆಗೆ ಒಂದ್ ಕಡೆಗೆ 4 ಗಂಟೆ ಕೊಡ್ತಾ ಇದ್ರು.
ಆ ಕುಶವರ್ ಲೈನ್ ನಮ್ದು ನೈಟ್ ಮಾತ್ರ ಕೊಡೋರು, ಡೇ ಕೊಡ್ತಿರ್ಲಿಲ್ಲ.
ಕುಶಾವರ ಲೈನ್ ಕುಶಾವರದ್ದು ಒಂದು ಇದು ಮಾಡ್ಕೊಂಡಿದ್ವಿ ಬಿಡಿ, ಸಿಂಕ್ ಲೈನ್ ಹೊಸದಾಗಿ ಲಿಂಕ್ ಲೈನ್ ಮಾಡಕ್ ಮಾಡಿದ್ವಿ ಸ್ಟೇಷನ್ ಇಂದ. ಅದೀಗ ಈ ಬೇಸಿಗೆಗೆ ಆದ್ರೆ ನಿಮ್ದು ಈ ಬೇಸಿಗೆಗೆ ಸಮಸ್ಯೆ ಸಾಲ್ವ್ ಆಗುತ್ತೆ. ಬಟ್ TC ಸಮಸ್ಯೆ ಏನಿದೆ ಅದು ಅನಾಥರೈಸ್ಡ್ ಡಿಸ್ಕನೆಕ್ಟ್ ಮಾಡ್ಲೇಬೇಕು, ಅದು ಮಾಡ್ತೀವಿ.
ಅದು ಈಗ ನಮ್ದು TC ಸರ್. ಮತ್ತೆ ನೈಟ್ ಹಾಕಂತಾರಲ್ಲ,
ಇಲ್ಲ ಲೈನ್ ಬಿಚ್ಚಿಸ್ತೀವಿ ಬಿಡಿ, ಆಯ್ತು.
ಲೈನ್ ಅಂದ್ರೆ ಕಂಬದ ಪಕ್ಕನೇ ಬಾವಿ ಉಳಿದಾವೆ, ಬರೀ ಕೊಕ್ಕೆ ಹಾಕೊಂಡ್ರು ಅವ್ರ ಮೋಟರ್ ಆನ್ ಆಗ್ತವೆ, ನಮ್ದು ಆನ್ ಆಗ್ತಿಲ್ಲ.
ಏನ್ ಮಾಡ್ಬೇಕು ಈಗ?
ಈಗ ನೀವೇ ನನಗೆ ಹೇಳ್ಬೇಕು ಸರ್, ನೀವ್ ಹೇಳ್ಬೇಕು ಸರ್.
ಅಲ್ಲ, ಸೊಲ್ಯೂಷನ್ ನೀವೇನ್ ಹೇಳಿ, ನಿಮ್ ಪ್ರಕಾರ ಏನ್ ಮಾಡ್ಬೇಕು?
ಅಲ್ಲ ಸರ್, ಈಗ ನನ್ನ ಪ್ರಾಬ್ಲಮ್ ನಾನು ಹೇಳ್ದೆ.
ನಮ್ಮಲ್ಲಿ ನಿಮ್ ಪ್ರಾಬ್ಲಮ್ ಹೇಳ್ತಾ ಇದೀರಲ್ವಾ, ಒಂದು ನಾನು IP set regularisation ಮಾಡಂಗಿಲ್ಲ.
ಹಾ
ಅಂದ್ರೆ ಅವ್ರಿಗೆ RR number ಕೊಟ್ಟು TC ಕೊಟ್ಟು ಏನು ಮಾಡಕ್ಕಾಗಲ್ಲ.
ಹಾ
ಅವ್ರ 6 ಜನದ ಏನಿದ್ರೆ ಡಿಸ್ಕನೆಕ್ಟ್ ಮಾಡ್ಬೇಕು ಬಿಟ್ರೆ ಏನು ಆಪ್ಷನ್ ಇಲ್ಲ, ಅದ್ ಮಾಡಿಸ್ತೀನಿ ನಾನು.
ಸರ್, ನೈಟ್ ಹಾಕೊಂಡ್ರೆ ನಂದು ಆನೇ ಆಗಲ್ವಲ್ಲ, ನಾನು ಏನ್ ಪ್ರಯೋಜನ? ನಂಬರ್ ಮಾಡಿಸ್ಕೊಂಡು ಬಾವಿ ಇಟ್ಕೊಂಡು ನಾನು ನೀವ್ ಹೇಳ್ಬೇಕು ಸರ್ ನನಗೆ ಪರಿಹಾರ.
ಈಗ ನಿಮ್ ಪ್ರಕಾರ ಏನ್ ಮಾಡ್ಕೊಡ್ಬೇಕು ಅಂತ ನೀವು ಹೇಳೋದು? ಸೊಲ್ಯೂಷನ್ ನಾನು ಹೇಳ್ತಾ ಇದ್ದೀನಲ್ಲ, 6 ಜನ ಏನಿದ್ದಾರೆ ಅನ್ನಾಥರೈಸ್ಡ್ ನಾನು ಡಿಸ್ಕನೆಕ್ಟ್ ಮಾಡಿಸ್ತೀನಿ, ಮತ್ತೆ ಹಾಕಳ್ದಂಗೆ ಕ್ರಮ ಮಾಡ್ಕೋತೀವಿ.
ಇಲ್ಲ ಅವ್ರಿಗೆ ಏನಾರು ಅಲ್ಲ ಸರ್, ಅವ್ರಿಗೆ ಏನಾರು ಬೇರೆ ಏನಾರು ವ್ಯವಸ್ಥೆ ಮಾಡ್ಕೊಡ್ಬೇಕು ನೀವು.
ವ್ಯವಸ್ಥೆ ಅನ್ನಾಥರೈಸ್ಡ್ ಇರೋರ್ಗೆ ಹೆಂಗ್ ವ್ಯವಸ್ಥೆ ಮಾಡ್ಕೊಡ್ಬೇಕು ಅಂತ ಹೇಳಿ ಅವ್ರು ಬೇಕು ಅಂದ್ರೆ ಅವ್ರ 6 ಜನ ಏನಿದ್ದಾರೆ ಅವ್ರ ಸ್ವಂತ ಖರ್ಚಲ್ಲಿ TC ಹಾಕೋಬೇಕು, ಅದಕ್ಕೆ ಅವಕಾಶ ಇದೆ, ಅದ್ ಮಾಡ್ಕೋಬೇಕು.
ಈಗ ಅವ್ರು ಬಿಡಂಗಿಲ್ಲ, ಅವರು ನಮಗೆ ರೈತರು ಅಂತ ಹೇಳಿ
ಅದು ಬಿಟ್ಟು ಅದನ್ನೇ ನಾವು ಡಿಸ್ಕನೆಕ್ಟ್ ಮಾಡಿದ್ರೆ ಅವ್ರು ಬರ್ತಾರಲ್ವಾ, ನಾವು ಡಿಸ್ಕನೆಕ್ಟ್ ಮಾಡಿದ್ರೆ ಅವ್ರು ಬರ್ತಾರೆ, ನಮಗೆ TC supply ಬೇಕು ಅಂತ ಬರ್ತಾರೆ.
ಅದನ್ನ ನೀವು ಮಾಡ್ಬೇಕು, ಅದನ್ನ ನೀವು ಮಾಡ್ಬೇಕು ಸರ್. ಅವರಿಗೆ ಕಂಪ್ಲೇಂಟ್ ಮಾಡಿ ಅವ್ರಿಗೆ ನೀವು ಮಾಡ್ಬೇಕು. ಇವರು ಜೈ ನೋಡಿದ್ರೆ ಅವರಿಗೆ ಸಪೋರ್ಟ್ ಮಾಡ್ತಾರೆ. ಅವರು ನಿಮಗೆ ರೈತರಲ್ವೇನಪ್ಪ, ನಾವು ಹಂಗೆಲ್ಲ ಮಾಡಂಗಿಲ್ಲ ಕಣಪ್ಪ.
ಅಂದ್ರೆ ಇಲ್ಲಿ ಬಂದು ಅವರು ಅದೇ ರೀತಿ ವರ್ಷದಲ್ಲಿ ಹೇಳ್ತಾರೆ, ಈಗ ನಾವು ಬೆಳೆ ಮಾಡ್ಕೊಂಡಿವಿ, ಲಕ್ಷಾಂತರ ರೂಪಾಯಿ ಸಾಲ ಮಾಡಿದೀವಿ ಅಂತ
ಈಗ ನಾವೇನ್ ಮಾಡ ಸರ್?
ರೇವಣ್ಣ
ನಾವು ಲಕ್ಷಾಂತರ
ಹೇಳ್ತಾರೆ.
ಮಾತಾಡಿದೆ ಸರ್ ನಾನು.
ರೂಪಾಯಿ ಖರ್ಚು ಮಾಡಿ ಸುಮ್ಮನೆ
ಆಯ್ತು ಬಿಡಪ್ಪ, ಅದು ಆರು ಏನನ್ನ ಹತ್ರ ಇದ್ರೆ ನಾವು ಡಿಸ್ಕನೆಕ್ಟ್ ಮಾಡಿಸ್ತೀವಿ.
ಸರ್, ನಾನು ರೇವಣ್ಣ ಮಾತಾಡಿದ್ದೆ, ಕಾನೂನುಬದ್ಧವಾಗಿ ಏನಿದೆ ಅದನ್ನ ಸರಿ ಇದೆ, ಕಾನೂನುಬದ್ಧವಾಗಿ ಇಲ್ಲದಿರೋಲ್ಲ ಕಟ್ ಮಾಡಾಕಿ.
ಹಾ, ಬಟ್ ಇವ್ರು ಹೇಳೋ ತರ ಅವ್ರುಗಳಿಗೆ ನಾವು ಡಿಪಾರ್ಟ್ಮೆಂಟ್ ಇಂದ TC ಕೂಡ ಹಾಕೊಡಕ್ ಆಗಲ್ಲ, ಅದಾಗೋದಿಲ್ಲ, ಅದು ಗೊತ್ತಿದೆ
ಅಲ್ಲ ಅಲ್ಲ, ಅದಾಗಲ್ಲ ಸರ್, ನಂಗೆ ಗೊತ್ತಿದೆ, ಅದ್ರ ಗೊತ್ತಿದೆ. ಅವ್ರಿಗೆ ಸೋಲಾರ್ ಹಾಕೊಳ್ಳಿ ಅಂತ ಹೇಳ್ತಿದ್ರಂತೆ, ಅದು ನಿಮಗೆ ಬಿಟ್ಟಿದ್ದು
ಸರ್.
ಅಲ್ಲ.
ಅದನ್ನ ಅವ್ರು
ಸೊ ಒಂದು
ಅವ್ರು
ಮಾಡ್ಕೋಬೇಕಲ್ವಾ?
6 ಜನ ಸೇರ್ಕೊಂಡು TC ಮಾಡ್ಕೋಬಹುದು, ಎಲ್ಲ ಶೇರ್ ಮಾಡ್ಕೊಂಡು, ಅದು ಬೆಟರ್ ಆಪ್ಷನ್. ಹಂಗ್ ಮಾಡ್ಕೊಳಂಗಿದ್ರೆ ಮಾಡ್ಕೋಬಹುದು.
ಅವ್ರು ಅದು ಮಾಡ್ಕೊಳ್ಳಲ್ಲ ಪಾಪ, ಇವ್ರಿಗೆ ಹಾಕ್ತಾರೆ.
ಅಲ್ಲಲ್ಲ, ಡಿಸ್ಕನೆಕ್ಟ್ ಮಾಡಿದ್ರೆ ಬರ್ತಾರೆ ಅವ್ರು, ಬರ್ತಾರೆ ಬಿಡಿ, ಅದ್ ನಾನು ಹೇಳ್ತೀನಿ.
ಬರ್ತಾರೆ, ಡಿಸ್ಕೌಂಟ್ ಮಾಡ್ಬಿಡಿ ಸರ್ ಅದನ್ನ.
ಆಯ್ತು, ಮಾಡಿಸ್ತೀನಿ.
ಆ ಲೈನ್ ಮೇಲೆ ಯಾರು
ಲೈನ್ ಶ್ರೀಶೈಲ
ದರ್ಶನ ಶ್ರೀಶೈಲನ, ಆಯ್ತು. ನಾನು
ಅವ್ರು ಹೇಳಿ ಹೇಳಿ ಸಾಕಾಯ್ತಂತೆ, ಅವ್ರು ಬರ್ತಾನೆ ಇದಾರೆ 3 ತಿಂಗಳಿಂದ.
ಇಲ್ಲ, ರೇವಣ್ಣಗೆ ಹೇಳ್ತೀನಿ ಬಿಡಿ, ನಾನು ಶ್ರೀಶೈಲಕ್ಕೆ ಬೇಡ, ರೇವಣ್ಣಗೆ ಹೇಳ್ತೀನಿ,
ಇವತ್ತು ಸಂಜೆ ಒಳಗೆ ಮುಗಿಸಿದಾರೆ ಅದನ್ನು.
ಅವ್ರಿಗೆ ಹೇಳಿ ಅದ್ ಏನ್ ವ್ಯವಸ್ಥೆ ಮಾಡ್ಸಿದ್ರೆ ಮಾಡ್ಸಿದಾರೆ.
ಮಾಡಿಸ್ಕೊಡ್ತೀನಿ.
ಅವ್ರೇನಂತಾರೆ, ಮಾತಿದ್ರೆ ಮಳೆ ಬಂದ್ರೆ ಎಲ್ಲ ಸರಿ ಆಗುತ್ತೆ ಹೋಗಪ್ಪ. ಆಯ್ತು, ಮಳೆ ಬಂದ್ರೆ ಅದನ್ನ ಒಂದು ವರ್ಷ ಸಮಸ್ಯೆನ ಸರ್ ಸರಿ ಆಗಕ್ಕೆ?
ಅಲ್ಲ, TC unauthorised ಇದ್ರೆ ಅದು ಯಾವಾಗಲೂ ಸಮಸ್ಯೆನೇ
ಮತ್ತೆ ಅದ್ ಯಾವಾಗಲೂ ನನಗೆ ಸಮಸ್ಯೆ.
ಅದೇ ನಾನು ಹೇಳಿದೆ ಸರ್, ಕಾನೂನುಬದ್ಧವಾಗಿರೋ ವ್ಯವಸ್ಥೆ ಕೆಲಸ ಮಾಡಿ ರೇವಣ್ಣವ್ರೆ, ಯಾಕೆ
ಅಲ್ಲ. ಅನ್ಆಥರೈಸ್ ಡಿಸ್ಕನೆಕ್ಟ್ ಮಾಡ್ಬೋದು ಅಷ್ಟೇ, ಬೇರೆ ಇನ್ನೇನು ಆಪ್ಷನ್ ಇಲ್ಲ.
ನಾವೇನ್ ಬೇರೆ ಹೇಳ್ತಿಲ್ಲ, 24x7 ತೋಡ್ತಾರೋ 2-3 ಬಾವಿ ಕುಡ್ಸ್ಕೊಂಡು ಡೈರೆಕ್ಟ್ ಹಾಕೊಂಡು ಹೊಡ್ಕೊಂತಿದ್ದಾರೆ. ನಾವೇನ್ ಮಾಡೋದು ಹೇಳಿ?
ಇಲ್ಲ, ಆಯ್ತು, ಅದು ಡಿಸ್ಕನೆಕ್ಟ್ ಮಾಡಿಸ್ತೀವಿ ಬಿಡಿ, ಅದು ಮಾತಾಡಿ ಹೇಳ್ತೀನಿ ನಾನು ರೇವಣ್ಣ.
ಅದು ಮಾತ್ರ ಸಂಜೆ ಒಳಗೆ ಮುಗಿಸಿದ್ದಾರೆ.
ಆಯ್ತು ಸರ್, ಆಯ್ತು.
ನಾಳೆ ಬೆಳಿಗ್ಗೆ ಒಂದು ಸ್ಪಾಟಿಗೆ ಹೋಗ್ಬರ್ತೀನಿ ಕಂದಾವರಕ್ಕೆ. ಕಂದಾವರದಲ್ಲಿ TC actually
ಹಾ, ಮುಗ್ಲೋಳಿ ಮುಗ್ಲೋಳಿ
ಕಂದಾವರ,
ಮುಗುಳೊಳ್ಳೆ ಅಂತ ಅದಕ್ಕೆ, ಅದಕ್ಕೆ ನಾವು ಕಂದಾವರ ಕಡೆ ಹೋಗ್ತೀವಿ ಅದಕ್ಕೆ.
ತಿರುಗುಲ ಮುಗ್ಲೋಳಿ.
ಓಕೆ, ಮುಗುಳುವಳ್ಳಿ TC ಅಲ್ವಾ? ಆಯ್ತು ಆಯ್ತು.
ಮುಗುಳೊಳ್ಳೆ TC
ಇಲ್ಲ ಅದೇನಾರು ಸೃಷ್ಟಿ ಟು ಏನಾರು ಮಾಡಕ್ ಹೋದ್ರೆ
ಅನ್ನಾಥರೈಸ್ಡ್ ಹಾಕೊಡೋಕೆ ಅವಕಾಶ ಇಲ್ಲ. ಅದು ಸುಮ್ಮನೆ ಇಲ್ಲಿಂದ ನಾವು ಅದನ್ನು ಸುಮ್ಮನೆ ನಾನು ನಿಮಗೆ ಸುಳ್ಳು ಹೇಳ್ಕೊಂಡ್ರೆ, ನಾವು ಏನೇ ಒಂದು ವರ್ಕ್ ಪ್ರಪೋಸಲ್ ಕೊಡ್ಬೇಕು ಅಂದ್ರೆ ನಾನು ಸರಿಯಾಗಿ ಕಳಿಸ್ಬೇಕು.
ಅನ್ನ ಸರಿ ಮಾಡೋಕ್ಕಾಗಲ್ಲ ಬಿಡು, ಏನ್ ಮಾಡ್ಬೇಕು? ನೀನೇನೇ ಕಾನೂನುಬದ್ಧವಾಗಿ ಕೊಡಿಸ್ಕೋ ಅಷ್ಟೇ.
ನಾನು 6 ಜನ ಅನ್ನಾಥರೈಸ್ ಇದ್ರೆ
ಈಗ ನಮ್ದೇನ್ ಗೊತ್ತಾ ಸರ್, ನೀವು ಕಟ್ ಮಾಡ್ತೀರಾ ನಾನು ಒಪ್ಕೊಂತೀನಿ, ಮತ್ ನಾಳೆ ಮತ್ತಾಕಂತಾರೆ.
ಕಟ್ ಮಾಡಂತಾಳೆ, 2 ಸಲ ಕಟ್ ಮಾಡಿದ್ರೆ ಅವರೇ ಬಂದು ಏನೋ ಸೊಲ್ಯೂಷನ್ ಇದೆ ಏನೋ ಹೇಳಿ ಅಂತಾರೆ. ಆಗಿಲ್ಲಪ್ಪ TC ಹಾಕೊಳ್ಳಿ ಅಂತ ಹೇಳ್ತೇವೆ.
ಅಲ್ಲ ಆ ತರ ಅಲ್ಲ ಸರ್, ಬರೀ ಏನ್ ಗೊತ್ತಾ, ಎಲ್ಲ ಬರೀ ಉಲ್ಟಾ. ನಾನು ಹೇಳ್ದೆ ಇನ್ನೂ TC ಇಡ್ಸ್ಕೊರು ಅವ್ರ 1 ಲಕ್ಷಾಂತರ ರೂಪಾಯಿ ಆಗುತ್ತೆ.
ಬರೀ ಪೆನಾಲ್ಟಿ ಹಾಕಾಗಲ್ಲ ಸರ್, ದಂಡನೆ ಏನಾಗ್ತದಲ್ಲ ರೈತರು.
ಮತ್ತಿನ್ನೇನ್ ಸರ್, ಅವನು ನಾವು ಹಾಕೊಂತೀವಿ ಅದಕ್ಕೆ.
ಈಗ ನಿಮಗೆ ವ್ಯವಸ್ಥೆಯಲ್ಲಿ ನಿಮ್ಗೆ ಗೊತ್ತಿರೋದನ್ನ ನೀವು ಮತ್ತೆ ಕೇಳಿದ್ರೆ ನಮ್ಗೆ ಏನ್ ನಾನು ಆನ್ಸರ್
ಅಲ್ಲ ಸರ್, ನಾವು ಮತ್ತೆ ನಮಗೆ ಏನ್ ಪ್ರಯೋಜನ ಸರ್, ಕಟ್ ಮಾಡ್ಸಿದ್ರೆ ಏನೋ ಪ್ರಯೋಜನ ಇಲ್ಲ ಸರ್.
ನೋಡಪ್ಪ, 2 ಸಲ ಡಿಸ್ಕನೆಕ್ಟ್ ಮಾಡಿದ್ರೆ ಪದೇ ಪದೇ ಡಿಸ್ಕನೆಕ್ಟ್ ಮಾಡ್ತಾರ ಅನ್ನೋ ಭಯಕ್ಕೆ ಅವರು ಏನೋ ಒಂದು ಸೊಲ್ಯೂಷನ್ ಹುಡುಕತ್ತಾರೆ ಅಷ್ಟೇ.
ಕಟ್ ಮಾಡಿದ್ಮೇಲೆ ಏನ್ ಗೊತ್ತಾ,
ಅವ್ರು ಅಂತಾರಲ್ಲ ಸರ್, ಅವ್ರು ಹುಡುಗರು ಒಬ್ಬ
ಹೇಳಿ ಹೇಳ್ತೀನಿ ಬಿಡಿ, ಆಯ್ತು.
ನೀನು ಹಾಕ ಬಿಡ್ಬೇಡ ನೀನು ಅಲ್ಲಿ ನಿಂತಿಲ್ಲ, ಹಾಕ ಬಿಡ್ಬೇಡ ನೀನು.
ನಾನು ಅದೇ ನಾನು ಹೇಳ್ತೀನಿ ಹೊಡಾಡಕ್ಕಾಗತ್ತ ಹೋಗಿ ಎಲ್ಲ
ಇರೋದೇ 3-4 ಜನ, ಇನ್ನೇನು ನೋಡೋಕ್ಕಾಗುತ್ತೆ.
ನಿಮಗೆ ಗೊತ್ತಾಗಲ್ಲ.